ನಮಸ್ತೆ ಎಲ್ಲರಿಗೂ, ಲಕ್ಕಿ ಲೈಫ್ ಟಿಪ್ಸ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಈ ಎರಡು ಸಾವಿರದ ಇಪ್ಪತ್ತಾರು ಈ ಫೆಬ್ರವರಿಯಲ್ಲಿ ಅಂದರೆ ನಿಮಗೆ ಈ ಒಂದು ಕಳೆದ ಒಂದು ಐನೂರು ವರ್ಷಗಳಿಂದ ಕಾಯುತ್ತಿದ್ದ ಈ ಒಂದು ಮಹಾ ಅದ್ಭುತದ ಈ ಸಾಕ್ಷಿಯಾಗಲು ನೀವು ಸಿದ್ಧರಿದ್ದೀರಾ? ಅಂದರೆ ಎರಡು ಸಾವಿರದ ಇಪ್ಪತ್ತಾರರ ಈ ಮಹಾಶಿವರಾತ್ರಿ ಸಾಮಾನ್ಯ ರಾತ್ರಿಯಲ್ಲ. ಇದು ಕುಂಭರಾಶಿಯವರ ಜೀವನದಲ್ಲಿನ ಅಂಧಕಾರವನ್ನು ಶಾಶ್ವತವಾಗಿ ನುಂಗಿ ಹಾಕುವ ಈ ಕಾಲರಾತ್ರಿ. ಕುಂಭರಾಶಿಯವರೇ, ನಿಮ್ಮ ಹೃದಯದ ಈ ಬಡಿತಗಳನ್ನು ನೀವು ತಡೆದುಕೊಳ್ಳಿ, ನಿಮ್ಮ ಕಣ್ಣೀರು ಒರೆಸಿಕೊಳ್ಳಿ. ಏಕೆಂದರೆ ಈಗ ಈ ಅಳುವ ದಿನಗಳು ಮುಗಿದಿವೆ, ಆಡಳಿತ ಮಾಡುವ ದಿನಗಳು ಪ್ರಾರಂಭವಾಗಿವೆ. ಈ ಮಹಾಶಿವರಾತ್ರಿಯಲ್ಲಿ ಗ್ರಹಗಳ ಅತ್ಯಂತ ಅಪರೂಪದ ಮಹಾ ಸಂಯೋಗ ರೂಪುಗೊಳ್ಳುತ್ತಿದೆ. ಇದರ ಒಂದು ಯೋಗ ಕಳೆದ ಐನೂರು ವರ್ಷಗಳಲ್ಲಿ ಎಂದೂ ಆಗಿಲ್ಲ. ಈ ಬಾರಿ ಮಹಾದೇವರ ಕೃಪೆಗೆ ವಿಶೇಷ ಪಾತ್ರರಾಗಿರುವವರು ಕುಂಭರಾಶಿಯವರೇ. ಈ ಮಹಾ ಚಮತ್ಕಾರಗಳು, ಅದ್ಭುತವಾದಂತಹ ಈ ಪವರ್ಫುಲ್ ಚಮತ್ಕಾರಗಳು ನಿಮ್ಮನ್ನು ಕಾಯುತ್ತಿವೆ. ನಿಮ್ಮ ಭಾಗ್ಯದ ಬೀಗವನ್ನು ಸ್ವತಃ ಮಹಾದೇವರು ತೆರೆಯಲು ಬರುತ್ತಿದ್ದಾರೆ. ಈ ವಿಡಿಯೋವನ್ನು ಫಸ್ಟಿಂದ ಹಿಡಿದು ಕೊನೆ ತನಕ ಸ್ಕಿಪ್ ಮಾಡ್ದಲೇ ನೋಡಿದ್ರೆ ತುಂಬಾ ಉಪಯುಕ್ತವಾದ ಮಾಹಿತಿ ನಿಮಗೆ ಲಭಿಸುತ್ತೆ. ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಪುಟ್ಟದೊಂದು ಲೈಕ್ ಕೊಡೋದನ್ನು ಮರಿಬೇಡಿ. ಈ ರಾಶಿಯವರು ಯಾರೆಲ್ಲ ಇದ್ದೀರಾ ಅವರು ಹೆಚ್ಚು ಹೆಚ್ಚಾಗಿ ಈ ವಿಡಿಯೋವನ್ನು ಶೇರ್ ಮಾಡಿ. ಓಂ ಶ್ರೀ ಶನೇಶ್ವರಾಯ ನಮಃ ಅಂತ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟನ್ನು ಹಾಕಿ. ಇಲ್ಲಾಂದರೆ ನಿಮ್ಮ ಮನೆ ದೇವರು, ನಿಮ್ಮ ಕುಲದೇವರ ಹೆಸರನ್ನು ಈ ಕಮೆಂಟ್ ಬಾಕ್ಸ್ನಲ್ಲಿ ಹಾಕಿ. ಎರಡು ಸಾವಿರದ ಇಪ್ಪತ್ತಾರರ ಅತ್ಯಂತ ಪವಿತ್ರ ಹಬ್ಬ ಈ ಮಹಾಶಿವರಾತ್ರಿ. ನಿಮಗೆ ಗೊತ್ತೇ, ಈ ರಾಶಿಯ ಅಧಿಪತಿ ಈ ನ್ಯಾಯದ ದೇವತೆ ಶನಿ ಭಗವಾನರು ಮತ್ತು ಈ ಶನಿ ಭಗವಾನರ ಆರಾಧ್ಯ ದೇವರು ಮಹಾದೇವ ಶಿವ. ಅದಕ್ಕಾಗಿಯೇ ಮಹಾಶಿವರಾತ್ರಿ ಬಂದಾಗೆಲ್ಲ ಅದರ ಅತಿ ಆಳವಾದ ಪರಿಣಾಮ ಕುಂಭರಾಶಿಯವರ ಮೇಲೆಯೇ ಬೀರುತ್ತೆ. ಆದರೆ ಇದರ ಸಂಪೂರ್ಣ ಮಾಹಿತಿ ಅನ್ನೋದು ವಿಭಿನ್ನವಾಗಿದೆ. ಈ ಫೆಬ್ರವರಿ ಹದಿನೈದು ಇತಿಹಾಸ ನಿರ್ಮಿಸುವ ದಿನ. ಇಂದು ನಾನು ನಿಮಗೆ ತಿಳಿಸುತ್ತಿದ್ದೇನೆ, ನಿಮ್ಮ ಜೀವನವನ್ನೇ ಬದಲಾಯಿಸುವ ಈ ಮಹಾ ಚಮತ್ಕಾರಗಳು ಯಾವುದು, ಅದರ ಜೊತೆಗೆ ಸರಿಯಾದ ಈ ಪೂಜಾ ಮುಹೂರ್ತ, ಸರಿಯಾದ ಪೂಜಾ ವಿಧಾನ ಮತ್ತು ಮಾಡಲೇಬಾರದಾದ ಭಾರೀ ದೊಡ್ಡ ತಪ್ಪುಗಳು. ನೀವು ನಾನು ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಈ ವಿಡಿಯೋನ ನೀವು ಸ್ಕಿಪ್ ಮಾಡ್ದಲೇ ನೋಡಿದ್ರೆ ಮಾತ್ರ ನಿಮಗೆ ಲಭಿಸುತ್ತೆ ಉಪಯುಕ್ತ ಮಾಹಿತಿ. ಹಾಗಾಗಿ ಈ ಮಹಾಶಿವರಾತ್ರಿ ಫಾಲ್ಗುಣ ಮಾಸದ ಕೃಷ್ಣ ಪಕ್ಷದ ಚತುರ್ದಶಿ ತಿಥಿಯಲ್ಲಿ ಆಚರಿಸಲಾಗುತ್ತೆ. ಆದಿದೇವ ಮಹಾದೇವ ಮತ್ತು ಮಾತೆ ಶಕ್ತಿಯ ದಿವ್ಯ ಮಿಲನದ ರಾತ್ರಿಯಾಗಿದೆ. ಇದು ಶಿವಶಕ್ತಿಯ ವಿವಾಹ ರಾತ್ರಿ, ಪ್ರಕೃತಿ ಮತ್ತು ಪುರುಷರ ಈ ಸಂಗಮೋತ್ಸವ. ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಈ ಪವಿತ್ರ ಹಬ್ಬ ಫೆಬ್ರವರಿ ಹದಿನೈದು ಭಾನುವಾರ ನಡೆಯಲಿದೆ. ಈ ಭಾನುವಾರ ಸೂರ್ಯ ದೇವರ ದಿನ. ಅಂದರೆ ಜ್ಯೋತಿಷ್ಯದಲ್ಲಿ ಈ ಸೂರ್ಯ ಮತ್ತು ಈ ಆತ್ಮ ಶಿವ ಈ ಪರಮಾತ್ಮ ಐನೂರು ವರ್ಷಗಳ ಬಳಿಕ ಒಂದೇ ಸಮಯದಲ್ಲಿ ರವಿಯೋಗ, ಸರ್ವಾರ್ಥ ಸಿದ್ಧಿಯೋಗ, ಕುಂಭರಾಶಿಯಲ್ಲಿ ಈ ಗ್ರಹಗಳ ವಿಶೇಷ ಸ್ಥಿತಿ. ಈ ಮಹಾ ಸಂಯೋಗ ಕುಂಭರಾಶಿಯವರನ್ನು ನಿಮಗೆ ರಾಜನಾಗಿಸುವ ಶಕ್ತಿ ಹೊಂದಿದೆ. ಮೊದಲು ನಿಮ್ಮ ಈ ಡೈರಿಯಲ್ಲಿ ಈ ಜಾದೂಯುಕ್ತ ಮುಹೂರ್ತಗಳನ್ನು ನೀವು ಬರೆದಿಟ್ಟುಕೊಳ್ಳಿ. ಏಕೆಂದರೆ ಸರಿಯಾದ ಸಮಯದಲ್ಲಿ ಮಾಡಿದ ಪೂಜೆಯ ಫಲ ಅನೇಕ ಪಟ್ಟು ಹೆಚ್ಚಾಗುತ್ತೆ. ಈ ಚತುರ್ದಶಿ ತಿಥಿ ಆರಂಭ ಫೆಬ್ರವರಿ ಹದಿನೈದು ಸಂಜೆ ಐದು ಗಂಟೆ ನಿಮಿಷ ಐದು ಗಂಟೆ ಐದು ನಿಮಿಷ ಮತ್ತು ಇಲ್ಲಿ ಫೆಬ್ರವರಿ ಹದಿನಾರು ಸಂಜೆ ಐದು ಗಂಟೆ ಮೂವತ್ತ್ನಾಲ್ಕು ನಿಮಿಷ. ಆದರೆ ಮಹಾಶಿವರಾತ್ರಿಯ ಮುಖ್ಯ ಪೂಜೆ ನಡೆಯುವುದು ಇಲ್ಲಿ ನಿಶಿತ ಕಾಲದಲ್ಲಿ, ಅಂದರೆ ಮಧ್ಯರಾತ್ರಿಯಲ್ಲಿ ಕುಂಭರಾಶಿಯವರಿಗೆ. ಈ ನಿಶಿತ ಕಾಲ ಅಂದರೆ ಈ ಸೋನೆ ಮೇಲೆ ಸುಗಂಧದಂತೆ ನಿಶಿತ ಕಾಲ ಮುಹೂರ್ತ ಫೆಬ್ರವರಿ ಹದಿನೈದು ಹನ್ನೆರಡು ಗಂಟೆ ಒಂಬತ್ತು ನಿಮಿಷ ಮತ್ತು ಈ ಒಂದು ಗಂಟೆ ಒಂದು ನಿಮಿಷದವರೆಗೆ. ಈ ಒಂದು ಗಂಟೆ ಸಮಯದಲ್ಲಿ ಬ್ರಹ್ಮಾಂಡದ ಬಾಗಿಲುಗಳು ತೆರೆದಿರುತ್ತವೆ. ನೀವು ಏನು ಬೇಡಿಕೊಂಡರೂ ಮಹಾದೇವರು ಖಂಡಿತವಾಗಿ ನೀಡುತ್ತಾರೆ. ಈ ವ್ರತ ಪಾರಣೆ ಈ ಸಮಯದಲ್ಲಿ ನೀವು ಮಾಡ್ಕೋಬಹುದು. ಮತ್ತು ನೀವು ಈ ಒಂದು ಈ ವಾಗ್ದಾನ ಮಾಡಿದ ಈ ಒಂದು ಆರು ಮಹಾ ಚಮತ್ಕಾರಗಳು ಹೃದಯವನ್ನು ಹಿಡಿದುಕೊಂಡು ಕೇಳಿ. ಈ ಚಮತ್ಕಾರ, ಈ ಧನವೃಷ್ಟಿ, ದರಿದ್ರತೆಯ ಅಂತ್ಯ. ಈ ಕುಂಭರಾಶಿಯವರೇ, ನೀವು ಬಹುಕಾಲದಿಂದ ಆರ್ಥಿಕ ಸಂಕಷ್ಟ ಅನುಭವಿಸುತ್ತಿದ್ದೀರಿ. ಈ ಶನಿಯ ಸಾಡೆ ಸಾತಿ ನಿಮ್ಮ ಬೆನ್ನು ಮುರಿದಂತಾಗಿದೆ. ಆದರೆ ಈ ಮಹಾಶಿವರಾತ್ರಿಯಲ್ಲಿ ಭೋಲೆನಾಥ್ ನಿಮ್ಮ ಈ ಧನ ಭಂಡಾರವನ್ನು ತುಂಬಲಿದ್ದಾರೆ. ಫೆಬ್ರವರಿ ಹದಿನೈದರಂದು ಮಾಡಿದ ರುದ್ರಾಭಿಷೇಕ ನಿಮ್ಮ ಮೇಲಿದ್ದ ಸಾಲದ ಭಾರವನ್ನು ಶಾಶ್ವತವಾಗಿ ತೆಗೆದುಹಾಕುತ್ತಾರೆ. ಈ ಗ್ರಹ ಗಣನೆ ಹೇಳುತ್ತೆ, ನಿಮ್ಮ ಹನ್ನೊಂದನೇ ಭಾವದಲ್ಲಿ ಹೊಸ ಆದಾಯದ ಮಾರ್ಗಗಳು ತೆರೆಯಲಿವೆ. ಹಣ ಮರಳಿ ಬರುತ್ತೆ. ವ್ಯಾಪಾರದಲ್ಲಿ ಈ ದಿನ ಅಂದರೆ ದ್ವಿಗುಣ ರಾತ್ರಿ, ಚತುರ್ಗುಣ ಲಾಭ. ಇದು ನಿಮ್ಮ ಜೀವನದ ಬಡತನದ ಈ ಕೊನೆಯ ರಾತ್ರಿ. ಎರಡನೆಯ ಚಮತ್ಕಾರ ಅಂತ ನಾವು ನೋಡೋದಾದರೆ ಇಲ್ಲಿ ರೋಗಗಳಿಂದ ಮುಕ್ತಿ. ಮಹಾಮೃತ್ಯುಂಜಯವೇ ಶಿವನ ಮತ್ತೊಂದು ರೂಪ. ನೀವು ಅಥವಾ ನಿಮ್ಮ ಮನೆಯವರು ದೀರ್ಘಕಾಲದಿಂದ ಅನಾರೋಗ್ಯದಿಂದ ಬಳಲುತ್ತಿದ್ದರೆ ಈ ಶಿವರಾತ್ರಿ ಸಂಜೀವಿನಿ ಯಾಡಿ ಬರುತ್ತಿದೆ. ಅಂದರೆ ಶಿವಲಿಂಗಕ್ಕೆ ಜಲಾರ್ಪಣೆ ಮಾಡಿ ಮಹಾಮೃತ್ಯುಂಜಯ ಮಂತ್ರ ಜಪಿಸಿದರೆ ಆರೋಗ್ಯದಲ್ಲಿ ಅಚ್ಚರಿಯ ಸುಧಾರಣೆ ಕಾಣುವಿರಿ. ವೈದ್ಯರು ಅಚ್ಚರಿ ಪಡುತ್ತಾರೆ. ಇದು ಶಿವಕೃಪೆಯ ಫಲ. ಶತ್ರು ವಿಜಯ ಮತ್ತು ಕೋರ್ಟ್ ಕೇಸ್ ಮುಕ್ತಿ. ಕುಂಭ ರಾಶಿಯವರು ಅಗೋಚರ ಶತ್ರುಗಳಿಂದ ಬಳಲುತ್ತಾರೆ. ನಿಮ್ಮದೇ ಜನರು ಹಿಂದೆ ಕುತಂತ್ರ ಮಾಡುತ್ತಾರೆ. ಈಗ ಮಹಾದೇವರ ಮೂರನೇ ಕಣ್ಣು ನಿಮ್ಮ ಶತ್ರುಗಳ ಮೇಲೆ ಬಿದ್ದಿದೆ. ಶತ್ರುಗಳು ತಮ್ಮದೇ ಬಲೆಗೆ ಬೀಳುತ್ತಾರೆ. ಈ ಹಳೆಯ ಒಂದು ಕೋರ್ಟ್ ಕೇಸ್ ಇರ್ಬೋದು, ನಿಮ್ಮ ಪರವಾಗಿ ತೀರ್ಮಾನ, ಸಮಾಜದಲ್ಲಿ ಗೌರವ ವೃದ್ಧಿ, ಈ ರೀತಿ.
ಈ ವಿವಾಹ ಮತ್ತು ದಾಂಪತ್ಯ ಸುಖ ವಿವಾಹ ಅಡಚಣೆ ಇದ್ದವರಿಗೆ ಈ ಶಿವರಾತ್ರಿ ಶಂಖನಾದ ಖಚಿತ. ಅವಿವಾಹಿತರಿಗೆ ಉತ್ತಮ ಜೀವನ ಸಂಗಾತಿ, ವಿವಾಹಿತರಿಗೆ ಈ ಕಹಿತನದ ಅಂತ್ಯ, ಒತ್ತಡ ಕರ್ಪೂರದಂತೆ ಕರಗುತ್ತೆ. ಈ ಸಂತಾನ ಸುಖ ಮತ್ತು ಈ ಕರಿಯರ್ ಏರಿಕೆ, ಸಂತಾನಕ್ಕಾಗಿ ಕಾಯುತ್ತಿದ್ದವರ ಮನೆ ಈ ಶಿವನ ಆಶೀರ್ವಾದದಿಂದ ತುಂಬುತ್ತೆ. ವಿದ್ಯಾರ್ಥಿಗಳಿಗೆ ಓದಿನಲ್ಲಿ ಏಕಾಗ್ರತೆ, ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ಯಶಸ್ಸು, ಉದ್ಯೋಗಸ್ಥರಿಗೆ ಪ್ರಮೋಷನ್, ಉದ್ಯೋಗ ಬದಲಾವಣೆಯ ಶುಭ ಸುದ್ದಿ. ಮತ್ತು ಇಲ್ಲಿ ಈ ಮಾನಸಿಕ ಶಾಂತಿ ಮತ್ತು ಆಧ್ಯಾತ್ಮಿಕ ಉನ್ನತಿ. ಕುಂಭರಾಶಿಯವರು ಬಹಳ ಆಳವಾಗಿ ಯೋಚಿಸುವವರು. ಅತಿಯಾದ ಚಿಂತೆಯಿಂದ ಮನಸ್ಸಿಗೆ ಶಾಂತಿ. ಈ ಮಹಾಶಿವರಾತ್ರಿಯಲ್ಲಿ ಶನಿ ಚಂದ್ರಯೋಗ ನಿಮಗೆ ಅಪಾರ ಮಾನ ಮಾನಸಿಕ ಶಾಂತಿ ನೀಡುತ್ತೆ. ಭಯ, ಚಿಂತೆ ಮತ್ತು ಈ ಅಸಮಾಧಾನಕ್ಕೆ ಅಂತ್ಯ. ಮಹಾದೇವ ನನ್ನ ಜೊತೆ ಇದ್ದಾರೆ ಎಂಬ ಭಾವನೆ, ಈ ಭಾವನೆ ನಿಮ್ಮನ್ನು ಜೀವನದಲ್ಲಿ ಎಂದೂ ಸೋಲದಂತೆ ಮಾಡುತ್ತೆ. ಆದರೆ ಈ ಎಲ್ಲ ಚಮತ್ಕಾರಗಳಿಗಾಗಿ ಪೂಜಾ ವಿಧಾನ ಸರಿಯಾಗಿರಲೇಬೇಕಲ್ವೇ? ಈಗ ನಾವು ನಿಮಗೆ ಆ ವಿಧಾನವನ್ನು ಹೇಳಲಿದ್ದೇವೆ. ಈ ಒಂದು ವಿಧಾನವನ್ನು ಅನುಸರಿಸಿದರೆ ನೀವು ಈ ಶಿವನನ್ನು ಸಂತೋಷಪಡಿಸಬಹುದು. ಶಾಸ್ತ್ರಗಳ ಪ್ರಕಾರ ಮಹಾಶಿವರಾತ್ರಿಯ ದಿನ ಸೂರ್ಯೋದಯಕ್ಕೂ ಮುಂಚೆ ಅಂದರೆ ಈ ಬ್ರಹ್ಮ ಮುಹೂರ್ತದಲ್ಲಿ ಎದ್ದೇಳಿ. ಎದ್ದ ತಕ್ಷಣ ಕೈಗಳ ದರ್ಶನ ಮಾಡಿ ನಂತರ ಸ್ನಾನದ ನೀರಿಗೆ ಸ್ವಲ್ಪ ಗಂಗಾಜಲ ಮತ್ತು ಈ ಕಪ್ಪು ಎಳ್ಳುಗಳನ್ನು ಸೇರಿಸಿ ಸ್ನಾನವನ್ನು ಮಾಡಿ. ನಂತರ ಶುದ್ಧವಾದ ಬಟ್ಟೆಗಳನ್ನು ಧರಿಸಿ. ಈ ಕುಂಭರಾಶಿಯವರಿಗೆ ಈ ದಿನ ನೀವು ಈ ನೀಲಿ ಅಥವಾ ಬಿಳಿ ಬಣ್ಣದ ವಸ್ತ್ರಗಳನ್ನು ಧರಿಸುವುದು ಅತ್ಯಂತ ಶುಭಕರ. ಮತ್ತು ಅದಾದ ನಂತರ ಕೈಯಲ್ಲಿ ಸ್ವಲ್ಪ ನೀರು ಮತ್ತು ಅಕ್ಕಿಯನ್ನು ಹಿಡಿದು ಈ ವ್ರತದ ಸಂಕಲ್ಪವನ್ನು ತೆಗೆದುಕೊಳ್ಳಿ. ಸಂಕಲ್ಪ ಮಾಡುವಾಗ ಹೀಗೆ ಹೇಳಿ: ಓ ಮಹಾದೇವ, ನಾನು ಇಂದು ಸಂಪೂರ್ಣ ಭಕ್ತಿಯಿಂದ ನಿಮಗಾಗಿ ಈ ಉಪವಾಸ ವ್ರತವನ್ನು ಆಚರಿಸುತ್ತಿದ್ದೇನೆ. ದಯವಿಟ್ಟು ನನ್ನ ಈ ಇಷ್ಟಾರ್ಥಗಳನ್ನು ಪೂರ್ಣಗೊಳಿಸಿ. ಅದಾದ ಬಳಿಕ ನಿಮ್ಮ ಮನೆಯ ಈ ಪೂಜಾ ಗೃಹದಲ್ಲಿ ಅಥವಾ ಶಿವಾಲಯಕ್ಕೆ ತೆರಳಿ ಶಿವನ ಅಭಿಷೇಕವನ್ನು ಮಾಡಬೇಕು. ಮೊದಲು ಶುದ್ಧ ನೀರಿನಿಂದ, ನಂತರ ಹಾಲು, ಮೊಸರು, ತುಪ್ಪ, ಜೇನು ಮತ್ತು ಸಕ್ಕರೆ ಈ ಪಂಚಾಮೃತದಿಂದ ಅಭಿಷೇಕವನ್ನು ಮಾಡಿ. ಅಭಿಷೇಕ ನೀವು ಮಾಡುವ ಸಮಯದಲ್ಲಿ ನಿರಂತರವಾಗಿ ಓಂ ನಮಃ ಶಿವಾಯ ಮಂತ್ರವನ್ನು ಜಪಿಸಿ. ಗಮನದಲ್ಲಿ ಇಡಿ, ಮಂತ್ರ ಜಪವೇ ಪೂಜೆಯ ಪ್ರಾಣ. ಅನಂತರ ಈ ಶಿವನಿಗೆ ಈ ಬಿಳಿ ಚಂದನದಿಂದ ತಿಲಕವನ್ನು ಹಚ್ಚಿ ಭಸ್ಮವನ್ನು ಅರ್ಪಿಸಿ. ಭಸ್ಮವು ಶಿವನ ಆಭರಣವಾಗಿದ್ದು ಕುಂಭರಾಶಿಯವರಿಗೆ ಭಸ್ಮ ಅರ್ಪಿಸುವುದು ಬಹಳ ಲಾಭಕರ. ಇದು ಶನಿಗ್ರಹದ ಪರಿಣಾಮವನ್ನು ಶಾಂತಗೊಳಿಸುತ್ತೆ. ನಂತರ ಬಿಲ್ವ ಪತ್ರೆಗಳನ್ನು ಅರ್ಪಿಸಿ. ಈ ಬಿಲ್ವ ಪತ್ರೆಗಳು ಕತ್ತರಿಸಿಕೊಂಡು ಬರಬಾರದು ಅಥವಾ ಹರಿದಿರಬಾರದು. ಅದರ ಮೆತ್ತಗಿನ ಭಾಗ ಶಿವಲಿಂಗದ ಕಡೆಗೆ ಇರಬೇಕು. ಕನಿಷ್ಠ ಮೂರು ಅಥವಾ ಐದು ಅಥವಾ ಹನ್ನೊಂದು ಬಿಲ್ವ ಪತ್ರೆಗಳನ್ನು ಅರ್ಪಿಸಿ. ಮತ್ತು ಈ ಬಿಳಿ ಹೂಗಳನ್ನು ಸಮರ್ಪಿಸಿ. ಅಂತಿಮವಾಗಿ ಧೂಪ ದೀಪಗಳನ್ನು ಬೆಳಗಿಸಿ ಮತ್ತು ಈ ಶಿವ ಚಾಲೀಸೆಯ ಪಠಣ ಮಾಡಿ ಶಿವನ ಆರತಿಯನ್ನು ನೆರವೇರಿಸಿ. ಯಾರು ಮಹಾಮೃತ್ಯುಂಜಯ ಮಂತ್ರ ಜಪಿಸಲು ಸಾಧ್ಯವೋ ಅವರು ಕನಿಷ್ಠ ಒಂದು ಮಾಲೆ ಅಂದರೆ ನೂರ ಎಂಟು ಬಾರಿ ಈ ಜಪವನ್ನು ಅವಶ್ಯವಾಗಿ ಮಾಡಿ. ಈಗ ಅತ್ಯಂತ ಮುಖ್ಯವಾದ ಭಾಗ, ಈ ದಿನ ನೀವು ಏನು ಮಾಡಬಾರ್ದು. ಬಹಳಷ್ಟು ಅನೇಕ ಜನ ತಪ್ಪುಗಳನ್ನು ತಿಳಿಯದೆ ಮಾಡ್ತಾರೆ, ಆದ್ದರಿಂದ ಪೂಜೆಯ ಫಲ ಸಿಗೋದೇ ಇಲ್ಲ. ನೀವು ಈ ವಿಷಯಗಳಿಗೆ ಗಮನ ಹರಿಸಲೇಬೇಕು. ಈ ಮಹಾಶಿವರಾತ್ರಿ ವ್ರತವು ಅತ್ಯಂತ ಪವಿತ್ರ ಮತ್ತು ಶಕ್ತಿಶಾಲಿ. ಆದ್ದರಿಂದ ಈ ದಿನ ಈ ತಾಮಸಿಕ ಆಹಾರವನ್ನು ಸೇವಿಸುವುದು ಕಟ್ಟುನಿಟ್ಟಾಗಿ ನಿಷಿದ್ಧ. ಈ ಮಾಂಸ, ಮದ್ಯ ಅಥವಾ ಯಾವುದೇ ನಶೆ ಸೇವಿಸುವುದು ಈ ದಿನ ಮಹಾಪಾಪವೆಂದು ಪರಿಗಣಿಸಲಾಗುತ್ತೆ. ವ್ರತವನ್ನು ಆಚರಿಸುವವರು ಈ ಅನ್ನ ಸೇವಿಸಬಾರದು, ಫಲಹಾರವನ್ನು ಮಾತ್ರ ಮಾಡಬೇಕು. ಸಾಧ್ಯವಿದ್ದರೆ ನಿರ್ಜಲ ವ್ರತವನ್ನು ಪಾಲಿಸಬಹುದು. ಪೂಜೆ ಮಾಡುವಾಗ ಶಿವಲಿಂಗದ ಮೇಲೆ ಈ ಕೇತಕಿ, ಕನೇರ ಅಥವಾ ಈ ಕಮಲದ ಹೂವುಗಳನ್ನು ಅರ್ಪಿಸಬಾರದು. ಈ ಹೂವುಗಳು ಶಿವನಿಗೆ ತ್ಯಾಜ್ಯ. ಶಿವ ಪೂಜೆಯಲ್ಲಿ ಶಂಖವನ್ನು ಬಳಸುವುದು ನಿಷಿದ್ಧ. ಏಕೆಂದರೆ ಭಗವಾನ್ ಶಿವನು ಶಂಖಚೂಡ ಎಂಬ ರಾಕ್ಷಸನನ್ನು ವಧಿಸಿದ್ದಾನೆ. ಆದ್ದರಿಂದ ಶಂಖದಿಂದ ನೀರನ್ನು ಅರ್ಪಿಸಬಾರದು ಹಾಗೂ ಶಂಖವನ್ನು ಊದಬಾರದು. ಇನ್ನೊಂದು ದೊಡ್ಡ ತಪ್ಪು, ಬಹುಮಟ್ಟಿಗೆ ತಾಯಂದಿರು ಮತ್ತು ಸಹೋದರಿಯರು ಮಾಡುವ ತಪ್ಪು, ಶಿವಲಿಂಗದ ಮೇಲೆ ಕುಂಕುಮ ಅಥವಾ ಸಿಂಧೂರವನ್ನು ಅರ್ಪಿಸು. ಸಿಂಧೂರವು ಇಲ್ಲಿ ಈ ಸುಹಾಗದ ಸಂಕೇತ, ಅದನ್ನು ಮಾತಾ ಪಾರ್ವತಿಗೆ ಅರ್ಪಿಸುವುದು. ಆದರೆ ಶಿವಲಿಂಗದ ಮೇಲೆ ಕೇವಲ ಚಂದನ ಅಥವಾ ಭಸ್ಮವನ್ನೇ ಅರ್ಪಿಸಬೇಕು. ಭಗವಾನ್ ಶಿವನಿಗೆ ಅಕ್ಷತೆ ಅಂದರೆ ಅಕ್ಕಿ ಬಹಳ ಪ್ರಿಯ. ಆದರೆ ಅಕ್ಕಿಯ ಕಾಳುಗಳು ಮುರಿದಿರಬಾರದು. ಈ ಮುರಿದ ಅಕ್ಕಿ ಅಪೂರ್ಣತೆಯ ಸಂಕೇತ. ಶಿವನು ಪೂರ್ಣ ಬ್ರಹ್ಮ. ಈ ದಿನ ಬ್ರಹ್ಮಚರ್ಯ ಪಾಲನೆ ಅತ್ಯಂತ ಅಗತ್ಯ. ಮನಸ್ಸು, ವಚನ ಮತ್ತು ಕರ್ಮ ಈ ಮೂರರಲ್ಲೂ ಶುದ್ಧತೆಯನ್ನು ಕಾಪಾಡಿಕೊಳ್ಳಿ. ಯಾರನ್ನೂ ನಿಂದಿಸಬೇಡಿ, ಯಾರ ಮೇಲೂ ಕೋಪಗೊಳ್ಳಬೇಡಿ. ಮನಸ್ಸನ್ನು ಶಾಂತವಾಗಿ ಇಟ್ಟುಕೊಳ್ಳಿ. ಶಿವಲಿಂಗದ ಮೇಲೆ ತುಳಸಿ ಎಲೆಗಳು ಮತ್ತು ತೆಂಗಿನಕಾಯಿಯ ನೀರನ್ನು ಅರ್ಪಿಸಲೇಬಾರದು. ತೆಂಗಿನಕಾಯಿಯನ್ನು ಅರ್ಪಿಸಬಹುದು, ಆದರೆ ಒಡೆದು ಆ ನೀರನ್ನು ಶಿವಲಿಂಗದ ಮೇಲೆ ಸುರಿಯಬಾರದು. ಹಳೆಯ ನಂಬಿಕೆಯ ಪ್ರಕಾರ ಈ ದಿನ ಕೂದಲು ಮತ್ತು ನಖಗಳನ್ನು ಕತ್ತರಿಸಬಾರದು. ಇದನ್ನು ಅಶುಭವೆಂದು ಪರಿಗಣಿಸಲಾಗಿದೆ. ಈ ಮಹಾಶಿವರಾತ್ರಿ ನಿಮ್ಮ ಜೀವನದ ಒಂದು ಟರ್ನಿಂಗ್ ಪಾಯಿಂಟ್ ಅಂತಲೇ ಹೇಳಬಹುದು. ಐನೂರು ವರ್ಷಗಳ ನಂತರ ಗ್ರಹ ನಕ್ಷತ್ರಗಳು ನಿಮ್ಮ ಪರವಾಗಿ ನಿಂತಿವೆ. ಈ ಅವಕಾಶವನ್ನು ನೀವು ಹೇಗೆ ಬಳಸಿಕೊಳ್ಳುತ್ತೀರಿ ಎಂಬುದು ನಿಮ್ಮ ಕೈಯಲ್ಲಿದೆ. ನೀವು ಬಳಸಿದರೆ ನಿದ್ರೆಯಲ್ಲಿ ಈ ರಾತ್ರಿ ಕಳೆದು ಬಿಡಬಹುದು ಅಥವಾ ಶಿವಭಕ್ತಿಯಲ್ಲಿ ಜಾಗರಣೆ ಮಾಡಿ ನಿಮ್ಮ ಭಾಗ್ಯವನ್ನೇ ಜಾಗೃತಗೊಳಿಸಬಹುದು. ಇದು ಜಾಗರಣೆಯ ರಾತ್ರಿಯಾಗಿದೆ. ಈ ರಾತ್ರಿ ಜಾಗರಣೆ, ಶಿವನ ಧ್ಯಾನ ಮಾಡುವವನ ಕೋಟಿ ಕೋಟಿ ಜನ್ಮಗಳ ಪಾಪಗಳು ಭಸ್ಮವಾಗುತ್ತೆ. ನೀವು ನಿಮ್ಮ ಸಮಸ್ಯೆಗಳ ಅನುಸಾರ ವಿಶೇಷ ಉಪಾಯಗಳನ್ನು ಕೂಡ ಮಾಡಬಹುದು. ಈ ಧನ ಸಮಸ್ಯೆ ಇದ್ದರೆ ಶಿವಲಿಂಗದ ಮೇಲೆ ಕಬ್ಬಿನ ರಸ ಅರ್ಪಿಸಿ. ವಿವಾಹ ವಿಳಂಬ ಇದ್ದರೆ ಕೇಸರಿ ಬೆರೆಸಿದ ಹಾಲನ್ನು ಅರ್ಪಿಸಿ. ಶತ್ರುಗಳಿಂದ ತೊಂದರೆ ಇದ್ದರೆ ಈ ಸಾಸಿವೆ ಎಣ್ಣೆಯಿಂದ ಅಭಿಷೇಕವನ್ನು ಮಾಡಿ. ಮಾನಸಿಕ ಶಾಂತಿ ಬೇಕಾದರೆ ಶುದ್ಧ ನೀರಿನ ಧಾರೆಯನ್ನು ಅರ್ಪಿಸಿ. ಶಿವನ ಧ್ಯಾನ ಮಾಡಿ. ಈ ಭೋಲೆನಾಥನು ತುಂಬ ಬೋಲನಾಗಿದ್ದಾನೆ. ಅವನು ಭಾವದ ಭುಕ್ತ ಮತ್ತು ಲೋಟ ನೀರಿನಿಂದಲೇ ಸಂತೋಷ ಪಡುವವನು. ಎಲ್ಲರಿಗೂ ಒಂದು ವಿನಂತಿ, ಈ ಮಹಾಶಿವರಾತ್ರಿಯ ದಿನ ಕೇವಲ ನಿಮಗಾಗಿ ಮಾತ್ರವಲ್ಲ, ಸಂಪೂರ್ಣ ವಿಶ್ವದ ಕಲ್ಯಾಣಕ್ಕಾಗಿ ಪ್ರಾರ್ಥಿಸಿ. ನೀವು ಇತರರಿಗಾಗಿ ಬೇಡಿಕೊಂಡಾಗ ಮಹಾದೇವನು ನೀವು ಕೇಳದೇ ಇದ್ದದ್ದನ್ನು ನಿಮಗೆ ನೀಡುತ್ತಾನೆ. ಕುಂಭರಾಶಿ ಮಾನವತಾವಾದಿ ರಾಶಿ. ನೀವು ಇತರರ ಒಳಿತನ್ನು ಯೋಚಿಸುವವರು. ಅದಕ್ಕಾಗಿಯೇ ಮಹಾದೇವ ವಿಶೇಷ ಕೃಪೆ ಸದಾ ನಿಮ್ಮ ಮೇಲೆ ಇರುತ್ತೆ. ನೀವು ಈ ರೀತಿಯ ವಿಧಿವಿಧಾನಗಳನ್ನು ಮಾಡೋದ್ರಿಂದ ನಿಮ್ಮ ಜೀವನದಲ್ಲಿ ಇನ್ನಾದರೂ ಈ ಧನಪ್ರಾಪ್ತಿ ಯೋಗ, ಆರೋಗ್ಯ, ನೆಮ್ಮದಿ ಎಲ್ಲವೂ ಕೂಡ ತಾನಾಗಿಯೇ ಹುಡುಕಿಕೊಂಡು ಬರುತ್ತೆ. ಮತ್ತು ಈ ಜ್ಯೋತಿಷ್ಯದ ಗಣನೆಗಳು ಮತ್ತು ಪಂಚಾಂಗದ ಆಧಾರದ ಮೇಲೆ ಇವೆಲ್ಲ ಮಾಡಲಾಗಿದೆ. ಹಾಗಾಗಿ ನಿಮಗೆ ಸರಿಯಾದ ಮಾಹಿತಿ ಮತ್ತು ಮಾರ್ಗದರ್ಶನ ನೀಡುವುದಾಗಿದೆ. ನೀವು ಇದನ್ನು ನಂಬಿಕೆ ಇದ್ದರೆ ಮಾತ್ರ ನೀವು ಗುರಿಯನ್ನು ಮುಟ್ಟಬಹುದು. ಹಾಗಾಗಿ ನಿಮ್ಮ ಜೀವನದಲ್ಲಿ ಖಂಡಿತವಾಗಿಯೂ ಈ ಶಿವನ ಆರಾಧನೆ ಮಾಡಿದರೆ ಚಮತ್ಕಾರ ಅನ್ನೋದು ಸಂಭವಿಸುತ್ತೆ. ದುಃಖ ಈಗ ಸುಖವಾಗಿ ಪರಿವರ್ತನೆಯಾಗಲಿದೆ. ಅಂಧಕಾರ ದೂರವಾಗುತ್ತೆ ಮತ್ತು ಹೊಸ ಬೆಳಗ್ಗೆ ನಿಮಗೆ ಕಾಯುತ್ತಿದೆ. ಆದರೆ ಈ ಮರು ಅವಕಾಶ ಬಾಗಿಲು ತಟ್ಟುವುದಿಲ್ಲ. ಈಗ ಬಂದಿರೋ ಅವಕಾಶ ಯಾವುದೇ ಕಾರಣಕ್ಕೂ ಬಿಡಬೇಡಿ. ಈ ಮಹಾದೇವನ ದರ್ಬಾರಿನಲ್ಲಿ ನಿಮ್ಮ ಹಾಜರತೆಯನ್ನು ಖಚಿತಪಡಿಸಿಕೊಳ್ಳಿ. ಸಮಸ್ತ ಜನತೆಗೆ ಈ ಮಹಾಶಿವರಾತ್ರಿಯ ಆರ್ಥಿಕ ಶುಭಾಶಯಗಳು ಮತ್ತು ಈ ಶಿವ ಮತ್ತು ಮಾತಾ ಪಾರ್ವತಿಯ ಆಶೀರ್ವಾದ ಸದಾ ನಿಮ್ಮ ಮತ್ತು ನಿಮ್ಮ ಕುಟುಂಬದ ಮೇಲೆ ಇರಲಿ. ನಿಮ್ಮ ಜೀವನದಲ್ಲಿ ಸುಖ, ಶಾಂತಿ, ಸಮೃದ್ಧಿ ಯಾವಾಗಲೂ ಸದಾ ನೆಲೆಸಿರಲಿ. ಆದಷ್ಟು ಓಂ ನಮಃ ಶಿವಾಯ, ಹರ ಹರ ಮಹಾದೇವ ಅಂತ ನೀವು ನಿಮಗೆ ಟೈಮ್ ಇದ್ದಾಗಲೆಲ್ಲ ಇದನ್ನು ಪಠಿಸಿ. ನಿಮ್ಮ ಜೀವನದಲ್ಲಿ ಅಖಂಡ ರಾಜಯೋಗ ಅನ್ನೋದು ಪ್ರಾಪ್ತಿಯಾಗುತ್ತೆ. ಎಲ್ಲರಿಗೂ ಸಹ ಧನ್ಯವಾದಗಳು.